Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಶ್ರೀ ಆಂಜನೇಯ ಸ್ವಾಮಿನ ನೆನೀತಾ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಜೈ ಆಂಜನೇಯ ಸ್ವಾಮಿ ಅಂತ ಹೇಳ್ತಾ ಇವತ್ತು ನಾನು ಕುಂಭರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕುಂಭರಾಶಿಯವರ ಜೀವನದಲ್ಲಿ ಈಗೊಂದು ದೊಡ್ಡ ಬದಲಾವಣೆಯ ಬಾಗಿಲು ತೆಗೆಯಲಿದೆ ಅಂತಲೇ ಹೇಳ್ಬೋದು. ಜ್ಯೋತಿಷ್ಯದಲ್ಲಿ ಗ್ರಹಗಳು ಗುರು ಎಂದು ಹೆಸರಾಗಿರುವ ಬೃಹಸ್ಪತಿ ಅಂದರೆ ದೇವಗುರು ಗುರುಗ್ರಹನು ಈಗ ತನ್ನ ಸ್ಥಾನ ಬದಲಾಯಿಸುತ್ತಿದ್ದಾನೆ. ಈಗಾಗಲೇ ನೀವು ಶನಿದೇವರ ಸಾಡೆಸಾತಿಯ ಕೆಲವೊಂದು ಕಠಿಣ ಹಾದಿಯಲ್ಲಿದ್ದೀರಿ. ಇಂತಹ ಸಮಯದಲ್ಲಿ ಬರುವ ಈ ಬೃಹಸ್ಪತಿಯ ಸಂಚಾರಿ ನಿಮ್ಮ ಜೀವನಕ್ಕೆ ಆಶಾವಾದ ನೀಡುವಂತಹ ಒಂದು ವರ ವರದಾನವಾಗಬಹುದು. ಈ ಗುರು ಬದಲಾವಣೆಯಿಂದ ನಿಮ್ಮ ವಿದ್ಯಾಭ್ಯಾಸ, ಮಕ್ಕಳ ವಿಚಾರ, ಪ್ರೀತಿ ನಡೆ, ಹಣಕಾಸು ಪರಿಸ್ಥಿತಿ ಮತ್ತು ಒಟ್ಟಾರೆ ಅದೃಷ್ಟದ ಮೇಲೆ ಏನು ಬದಲಾವಣೆಗಳು ಬರುತ್ತವೆ, ಯಾವ ಯಾವ ಸವಾಲುಗಳನ್ನು ಎದುರಿಸಬಹುದು, ಈ ಸಂಚಾರಿ ಮತ್ತು ಶನಿಯ ಸಾಡೆ ಸಾತಿಯ ಜೊತೆಯಾಗಿ ಮುಂದಿನ ಒಂದು ವರ್ಷ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಕ್ಷೇತ್ರಗಳಲ್ಲಿ ಮುಖ್ಯ ಬದಲಾವಣೆಗಳು ತರಬಹುದು ಎಂಬುದನ್ನು ಇನ್ನಷ್ಟು ಸ್ಪಷ್ಟವಾಗಿ ತಿಳಿಯೋಣ. ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮಾಡದೆ ನೋಡ್ತಿದ್ರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೈದಿಕ ಜ್ಯೋತಿಷ್ಯದಲ್ಲಿ ಗುರುಗ್ರಹಕ್ಕೆ ಬಹಳ ದೊಡ್ಡ ಮಹತ್ವ ಇದೆ. ಗುರುವನ್ನಾದರೆ ಜ್ಞಾನ, ಬುದ್ಧಿವಂತಿಕೆ, ಭಾಗ್ಯ, ಮಕ್ಕಳು, ಧರ್ಮ ಮತ್ತು ಜೀವನದ ವಿಸ್ತಾರಕ್ಕೆ ಕಾರಣವಾಗುವ ಗ್ರಹ ಅಂತ ಹೇಳುತ್ತಾರೆ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಈ ಗುರು ಚಲಿಸುವುದನ್ನು ಗುರು ಗೋಚಾರ ಅಂತ ಕರೆಯಲಾಗುತ್ತದೆ. ಇದು ಸಾಮಾನ್ಯವಾಗಿ ಒಂದು ವರ್ಷ ಸಮಯದವರೆಗೆ ಇರುತ್ತದೆ. ಇವು ಎಲ್ಲರ ಜೀವನದ ಮೇಲೂ ವಿಭಿನ್ನ ರೀತಿಯ ಪ್ರಭಾವ ಬೀರುತ್ತವೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕರಂದು ಬೃಹಸ್ಪತಿ ವೃಷಭ ರಾಶಿಯಿಂದ ಹೊರಟು ಮಿಥುನ ರಾಶಿಗೆ ಸೇರುವನು. ಇದು ನಿಮ್ಮ ಕುಂಭರಾಶಿಯಿಂದ ಎಣಿಸಿದಾಗ ಐದನೇ ಮನೆ ಆಗುತ್ತದೆ. ಜ್ಯೋತಿಷ್ಯದಲ್ಲಿ ಐದನೇ ಮನೆ ಬಹಳ ಶುಭಕರ ಸ್ಥಳ. ಇದನ್ನು ಮಕ್ಕಳ ಮನೆ, ವಿದ್ಯೆಯ ಮನೆ, ಪ್ರೇಮ ಸಂಬಂಧಗಳ ಮನೆ, ಸುಜ ಸೃಜನಾತ್ಮಕತೆಯ ಕಲಾ ಕೌಶಲ್ಯ ಮನೆ ಅಂತಲೂ ಕರೆಯುತ್ತಾರೆ. ಈ ಮನೆಯು ಉತ್ತಮ ಫಲಗಳನ್ನು ನೀಡುತ್ತದೆ. ಅಂದರೆ ಕುಂಭರಾಶಿಯವರಾದ ನಿಮ್ಮ ಮೇಲೆ ಈ ಸಮಯದಲ್ಲಿ ಶನಿಯ ಸಾಡೆ ಸಾತಿಯ ಎರಡನೇ ಹಂತ ನಡೆಯುತ್ತಿದೆ ಎಂಬುದನ್ನು ಮರೆಯಬಾರದು. ಶನಿದೇವರು ಈ ಕಾಲದಲ್ಲಿ ನಿಮ್ಮ ರಾಶಿಯಲ್ಲೇ ಸಂಚರಿಸುತ್ತಿದ್ದು ಕೆಲವೊಂದು ವಿಳಂಬಗಳು, ಶ್ರಮ ಮತ್ತು ಕಷ್ಟಗಳನ್ನು ತರಬಹುದು. ಹೀಗಾಗಿ ಗುರುವಿನ ಉತ್ತಮ ಫಲಗಳ, ಉತ್ತಮ ಕಲಹಗಳ ಜೊತೆಗೆ ಶನಿಯ ಪ್ರಭಾವವನ್ನು ಸರಿಯಾಗಿ ಪರಿಶೀಲಿಸಿ ಸಮತೋಲನದ ದೃಷ್ಟಿಯಿಂದ ಜೀವನಕ್ಕೆ ಮುನ್ನಡೆಯಬೇಕು. ಈ ಬಾರಿಗೆ ಬೃಹಸ್ಪತಿ ಗೃಹದ ಸಂಚಾರ, ಗುರು ಸಂಚಾರಿ ನಿಮ್ಮ ಸಾಡೆ ಸಾತಿಯಿಂದ ಆಗಬಹುದಾದ ಕೆಟ್ಟ ಪರಿಣಾಮಗಳನ್ನು ಕೊಂಚ ಹಿಗ್ಗಿಸಲು ಸಹಾಯ ಮಾಡಬಹುದು. ಆದರೆ ಎಲ್ಲದರಲ್ಲೂ ಎಚ್ಚರಿಕೆ ಬೇಕಾದ್ದೇ. ಯಾವ ಕ್ಷೇತ್ರಗಳಲ್ಲಿ ನೀವು ಜಾಗೃತರಾಗಬೇಕು ಮತ್ತು ಯಾವ ದಿಕ್ಕಿನಲ್ಲಿ ಉತ್ತಮ ಪ್ರಯೋಜನವಿದೆ ಎಂಬುದನ್ನು ನೀವೀಗ ತಿಳಿದುಕೊಳ್ಳಿ. ಕುಂಭರಾಶಿಯವರು ಈ ಬಾರಿ ಬೃಹಸ್ಪತಿ ಗ್ರಹವು ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಸಂಚರಿಸುತ್ತಿದ್ದಾರೆ. ಇದರಿಂದ ಅನೇಕ ಕ್ಷೇತ್ರಗಳಲ್ಲಿ ಒಳ್ಳೆಯ ಬೆಳವಣಿಗೆ ಕಂಡುಬರುತ್ತದೆ.
ಮೊದಲನೆಯದು, ಸಂತಾನ ಭಾಗ್ಯಕ್ಕೆ ಇದು ಬಹಳ ಉತ್ತಮ ಸಮಯ. ಮಕ್ಕಳನ್ನು ಬಯಸುತ್ತಿರುವ ದಂಪತಿಗಳಿಗೆ ಶುಭ ಸುದ್ದಿ ಬರಬಹುದು. ಈಗಾಗಲೇ ಮಕ್ಕಳು ಇದ್ದರೆ ಅವರ ಆರೋಗ್ಯ, ವಿದ್ಯಾಭ್ಯಾಸ ಮತ್ತು ಬೆಳವಣಿಗೆಯಲ್ಲಿ ಉತ್ತಮ ಬದಲಾವಣೆಗಳು ಕಾಣಿಸಬಹುದು. ಮಕ್ಕಳೊಂದಿಗೆ ನಿಮ್ಮ ಸಂಬಂಧ ಬಲವಾಗುತ್ತದೆ. ಅವರು ತಂದೆ ತಾಯಿಯಾಗಲಿ ತಾಯಿಯಾಗಲಿ ನಿಮಗೆ ಹೆಮ್ಮೆ ತರಬಲ್ಲ ಘಟನೆಗಳು ಈ ಸಮಯದಲ್ಲಿ ನಡೆಯಬಹುದು. ವಿದ್ಯಾರ್ಥಿಗಳಿಗೆ ಇದು ಬಹು ಮೂಲ್ಯವಾದ ಸಮಯ ಅಂತ ಹೇಳ್ಬೋದು. ಉನ್ನತ ಶಿಕ್ಷಣಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಯಶಸ್ಸು ಸಿಗುವ ಸಾಧ್ಯತೆ ಹೆಚ್ಚು. ಹೊಸ ವಿಷಯ ಕಲಿಯಲು, ಹೊಸ ಕೋರ್ಸ್ ಸೇರಲು ಅಥವಾ ಸಂಶೋಧನೆ ಮಾಡಲು ಹೆಚ್ಚು ಆಸಕ್ತಿ ಉಂಟಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಿರುವವರು ಉತ್ತಮ ಫಲಿತಾಂಶ ಗಳಿಸಬಹುದು. ಈ ಸಮಯದಲ್ಲಿ ನಿಮ್ಮ ಬುದ್ಧಿವಂತಿಕೆ, ಯೋಚನೆಗಳು ಹಾಗೂ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಜ್ಞಾನಕ್ಕೆ ಗುರುತಿರುವುದು. ಬರಹಗಾರರು, ಕಲಾವಿದರು ಅಥವಾ ಯಾವುದೇ ಸೃಜನಶೀಲ ಕ್ಷೇತ್ರದಲ್ಲಿರುವವರು ನಿಮ್ಮ ಪ್ರತಿಭೆ ಗುರುತಿಸಲ್ಪಡುತ್ತದೆ. ಹೊಸ ಅವಕಾಶಗಳು ಬರುತ್ತವೆ, ಸ್ಫೂರ್ತಿ ಹೆಚ್ಚಾಗುತ್ತದೆ, ಯಶಸ್ಸು ನಿಮ್ಮ ಕಡೆ ಇರುತ್ತದೆ. ಪ್ರೇಮ ಮತ್ತು ವೈವಾಹಿಕ ಸಂಬಂಧಗಳಿಗೆ ಇದು ಸಹ ಬಹಳ ಒಳ್ಳೆಯ ಕಾಲ. ಒತ್ತಡಗಳು ಕಡಿಮೆಯಾಗಿ ಸಂಬಂಧಗಳಲ್ಲಿ ಹೆಚ್ಚು ಸ್ನೇಹ ಮತ್ತು ನಂಬಿಕೆ ಬೆಳೆಯುತ್ತದೆ. ಈ ಸಮಯದಲ್ಲಿ ಹೊಸ ಪ್ರೀತಿಯ ಸಂಬಂಧಗಳು ಶುರುವಾಗಬಹುದು. ಇಲ್ಲದಿದ್ದರೆ ಈಗಿರುವ ಸಂಬಂಧವೇ ಮದುವೆ ಹಂತಕ್ಕೆ ತಲುಪುವ ಸಾಧ್ಯತೆ ಇದೆ. ನಿಮ್ಮ ಸಂಬಂಧಗಳಲ್ಲಿ ಹೆಚ್ಚು ಪ್ರೀತಿ, ಅರ್ಥ ಮಾಡಿಕೊಳ್ಳುವುದು ಮತ್ತು ಸಂತೋಷ ಕಂಡುಬರಲಿದೆ. ಹಣಕಾಸಿನ ವಿಷಯದಲ್ಲಿ ಗುರುವು ನಿಮ್ಮ ಪೂರ್ವ ಪುಣ್ಯದ ಸ್ಥಾನದಲ್ಲಿ ಇರುವುದು ನಿಮಗೆ ಅಚ್ಚರಿಯ ಹಣದ ಲಾಭ ತರಬಹುದು. ಷೇರು ಮಾರುಕಟ್ಟೆ ಅಥವಾ ಇತರ ಊಹಾತ್ಮಕ ಹೂಡಿಕೆಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಹಣ ಹೂಡಿದರೆ ಲಾಭವಾಗಬಹುದು. ಹಿಂದಿನ ಹೂಡಿಕೆಗಳಿಗೆ ಇಂದು ಹಿಂದಿನ ಹೂಡಿಕೆಗಳಿಗೆ ಉತ್ತಮ ಲಾಭ ಲಾಭ ಸಿಗುವ ಸಾಧ್ಯತೆ ಇದೆ. ಆದಾಯದ ಹೊಸ ಮಾರ್ಗಗಳು ಕೂಡ ತೆರೆದುಕೊಳ್ಳಬಹುದು. ಇದೇ ಸಮಯದಲ್ಲಿ ಗುರುವು ಐದನೇ ಮನೆಯಲ್ಲಿ ಕುಳಿತು ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆ ಧರ್ಮ ಲಾಭದ ಮತ್ತೆ ಮತ್ತು ಮೊದಲ ಮನೆ ಲಗ್ನ ಮೇಲೆ ತನ್ನ ಉತ್ತಮ ದೃಷ್ಟಿಯನ್ನು ಹರಿಸುತ್ತಾನೆ. ಇದರ ಪರಿಣಾಮವಾಗಿ ನಿಮಗೆ ಅದೃಷ್ಟ ಹೆಚ್ಚಾಗಬಹುದು. ಧಾರ್ಮಿಕ ಕೆಲಸಗಳಲ್ಲಿ, ಪೂಜೆ, ಜಪ, ಧ್ಯಾನಗಳಲ್ಲಿ ನೀವು ಹೆಚ್ಚಿನ ಆಸಕ್ತಿ ತೋರಬಹುದು. ತೀರ್ಥಯಾತ್ರೆ ಮಾಡಲು ಅವಕಾಶವೂ ಸಿಗಬಹುದು. ಗುರುಗಳು ಅಥವಾ ಹಿರಿಯರ ಆಶೀರ್ವಾದವೂ ಲಭ್ಯವಾಗಬಹುದು. ಈ ಸಮಯವು ಉನ್ನತ ಶಿಕ್ಷಣ ಅಥವಾ ಸಂಶೋಧನೆ ಮಾಡಲು ಬಹಳ ಒಳ್ಳೆಯದು. ತಂದೆಯೊಂದಿಗಿನ ಸಂಬಂಧವು ಉತ್ತಮವಾಗಬಹುದು. ಲಾಭದ ಮನೆಯಲ್ಲಿ ಗುರುವಿನ ದೃಷ್ಟಿಯು ನಿಮಗೆ ಹೆಚ್ಚು ಆದಾಯ, ಲಾಭ ಮತ್ತು ನಿಮ್ಮ ಇಚ್ಛೆಗಳ ಈಡೇರಿಕೆಗೆ ಸಹಾಯ ಮಾಡುತ್ತದೆ. ಸ್ನೇಹಿತರು ಹಾಗೂ ದೊಡ್ಡಣ್ಣ ತಮ್ಮಂದಿರು ಅಥವಾ ಅಕ್ಕ ತಂಗಿಯರಿಂದ ಸಹಾಯ ಸಿಗುತ್ತದೆ. ಸಾಮಾಜಿಕ ವಲಯದಲ್ಲೂ ನೀವು ಹೆಚ್ಚು ಸಕ್ರಿಯವಾಗುತ್ತೀರಿ. ಹೊಸ ಪರಿಚಯಗಳು ಮತ್ತು ನೆಟ್ವರ್ಕಿಂಗ್ಗಿಂತ ಇದು ಚೆನ್ನಾಗಿರುವ ಕಾಲ. ಈ ಸಾಡೆ ಸಾತಿಯಿಂದ ಬರುವ ಹಣದ ಒತ್ತಡವನ್ನು ಕಡಿಮೆ ಮಾಡುವಲ್ಲಿ ಗುರುವಿನ ಸಹಾಯ ದೊರೆಯಬಹುದು. ಮೊದಲನೇ ಮನೆಯ ಮೇಲೆ ಇರುವ ಗುರುದೃಷ್ಟಿ ನಿಮ್ಮ ಆರೋಗ್ಯ, ಆತ್ಮವಿಶ್ವಾಸ ಮತ್ತು ವ್ಯಕ್ತಿತ್ವವನ್ನು ಹೆಚ್ಚು ಉತ್ತಮವಾಗಿಸುತ್ತದೆ.
ದೇಹ ಹಾಗೂ ಮನಸ್ಸಿನ ಮೇಲೆ ಸಾಡೆ ಸಾತಿ ನೀಡುವ ತೊಂದರೆಗಳನ್ನು ಕಡಿಮೆ ಮಾಡುವಲ್ಲಿ ಈ ದೃಷ್ಟಿ ಉಪ ಉಪಕಾರಿಯಾಗುತ್ತದೆ. ನಿಮ್ಮಲ್ಲಿ ಹೊಸ ಒಳ್ಳೆಯ ಚಿಂತನೆಗಳು, ಆಶಾಭಾವನೆಗಳು ಮತ್ತು ಉತ್ಸಾಹ ಹೆಚ್ಚಾಗುತ್ತವೆ. ಒಟ್ಟಾಗಿ ನೋಡಿದರೆ ಈ ಗುರುವಿನ ಸಂಚಾರ ನಿಮಗೆ ಶಾಂತಿ, ಸಂತೋಷ ಹಾಗೂ ಆಶಾವಾದ ನೀಡಬಹುದು. ಸಾಡೆ ಸಾತಿಯಿಂದ ಉಂಟಾಗುವ ಮನಸ್ತಾಪ, ಒತ್ತಡ ಇತ್ಯಾದಿಗಳನ್ನು ಕಡಿಮೆ ಮಾಡುವಲ್ಲಿ ಈ ಗುರು ಬಲವಾಗಿ ಬೆಂಬಲ ನೀಡುತ್ತಾನೆ. ನೀವು ಸಮಾಜದಲ್ಲಿ ಗೌರವ, ಮಾನ್ಯತೆ ಮತ್ತು ಒಳ್ಳೆಯ ಹೆಸರು ಗಳಿಸುವ ಸಾಧ್ಯತೆ ಇದೆ. ಗುರು ಪಂಚಮ ಸ್ಥಾನದಲ್ಲಿ ಇದ್ದಾಗ ಬಹುಶಃ ಹೆಚ್ಚು ಶುಭ ಫಲಗಳನ್ನು ಕೊಡಬಹುದು. ಆದರೆ ಕೆಲವೊಂದು ಸವಾಲುಗಳು ಮತ್ತು ಎಚ್ಚರಿಕೆಗಳು ಸಂಗತಿಗಳು ಎದುರಿಸಿ ಎದುರಿಸಬಹುದು. ಮುಖ್ಯವಾಗಿ ಸಾಡೆ ಸಾತಿಯ ಪರಿಣಾಮಗಳನ್ನು ಯಾವತ್ತೂ ಅಲುಗಾಡಿಸುವುದು ಸರಿಯಲ್ಲ. ಅದರ ಗಂಭೀರತೆಯನ್ನು ನಾವು ಬಿಟ್ಟುಕೊಡಬಾರದು. ಈಗ ಶನಿಗ್ರಹವು ನಿಮ್ಮ ಮಕರ ರಾಶಿಯಲ್ಲಿಯೇ ಇರುವುದರಿಂದ ಕೆಲಸಗಳಲ್ಲಿ ವಿಳಂಬವಾಗಬಹುದು, ಅಡೆತಡೆಗಳು ಎದುರಾಗಬಹುದು. ಆರೋಗ್ಯದ ಕಡೆಗಿಂತ ನೋಡುವುದಾದರೆ ಕಾಲು, ಮೂಳೆ ಮತ್ತು ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು. ಜೊತೆಗೆ ಮಾನಸಿಕ ಒತ್ತಡವೂ ಇರುತ್ತದೆ. ಗುರುದೇವರು ಈ ತೊಂದರೆಗಳನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು, ಆದರೆ ಪೂರ್ತಿಯಾಗಿ ನಿವಾರಣೆ ಆಗುವುದಿಲ್ಲ. ಹೀಗಾಗಿ ಈ ಸಮಯದಲ್ಲಿ ಶಿಸ್ತು, ತಾಳ್ಮೆ ಮತ್ತು ತುಂಬ ಪರಿಶ್ರಮ ಬೇಕಾಗುತ್ತದೆ. ಜೊತೆಗೆ ವಾಸ್ತವಿಕವಾಗಿ ಯೋಚಿಸುವ ಮನಸ್ಸು ಅಗತ್ಯ. ಕೆಲವೊಮ್ಮೆ ಗುರುನ ಒಳ್ಳೆಯ ಪರಿಣಾಮದಿಂದ ಅತಿಯಾದ ಆತ್ಮವಿಶ್ವಾಸ ಅಥವಾ ಅಹಂಕಾರ ಹುಟ್ಟಬಹುದು. ಇದರ ಪರಿಣಾಮವಾಗಿ ನೀವು ತೀರ್ಮಾನಗಳನ್ನು ತ್ವರಿತವಾಗಿ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತದೆ, ವಿಶೇಷವಾಗಿ ಹಣಕಾಸು ಅಥವಾ ಹೂಡಿಕೆಯ ವಿಷಯಗಳಲ್ಲಿ. ಹೀಗಾಗಿ ಏನಾದರೂ ಹೂಡಿಕೆಯು ಮಾಡು ಮಾಡುವ ಮುನ್ಸೂಚನೆಯಾಗಿ ತಜ್ಞರ ಸಲಹೆ ಪಡೆಯುವುದು ಒಳಿತು. ಹಠಾತ್ ತೀರ್ಮಾನಗಳು ನಷ್ಟಕ್ಕೆ ಕಾರಣವಾಗಬಹುದು. ಗುರು ಪಂಚಮ ಸ್ಥಾನದಲ್ಲಿರುವುದರಿಂದ ಮಕ್ಕಳ ಆರೋಗ್ಯದಲ್ಲಿ ಕೆಲವೊಂದು ಚಿಂತೆಗಳು ಉಂಟಾಗಬಹುದು ಅಥವಾ ಅವರು ತೊಡಕು ಮಾಡುವ ವರ್ತನೆ ತೋರಬಹುದು. ಹಾಗಾಗಿ ತಾಳ್ಮೆಯಿಂದ ಅವರ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ಸ್ನೇಹ ಭಾವದಿಂದ ಮಾತನಾಡಿ. ಪ್ರೇಮ ಸಂಬಂಧಗಳಲ್ಲಿ ಅಥವಾ ಮಕ್ಕಳ ಜೊತೆ ಇರುವ ಸಂಬಂಧಗಳಲ್ಲಿ ನಿಮ್ಮ ಮಾತೇ ಸರಿ ಅಂತ ಒತ್ತಿ ಪಡದಿರಿ. ಇತರರ ಭಾವನೆಗಳಿಗೆ ಮತ್ತು ಅವರ ದೃಷ್ಟಿಕೋನಕ್ಕೂ ಗೌರವ ಗೌರವ ಕೊಡಿ. ಅಹಂಕಾರದಿಂದಾಗಿ ಸಂಬಂಧಗಳಲ್ಲಿ ಬಿರುಕು ಬೀಳಬಹುದು. ಈ ಸಮಯದಲ್ಲಿ ಹೊಸ ಆಸಕ್ತಿಗಳು, ಅವಕಾಶಗಳು ನಿಮ್ಮ ಕಡೆಗೆ ಬರುತ್ತವೆ. ಆದರೆ ಇದರ ನಡುವಲ್ಲೇ ನೀವು ಈಗಾಗಲೇ ಹೊಂದಿರುವ ಜವಾಬ್ದಾರಿಗಳನ್ನು ನಿರ್ಲಕ್ಷಿಸುವ ಸಾಧ್ಯತೆ ಇದೆ. ಇದರಿಂದ ಎಚ್ಚರವಾಗಿರಿ. ವೈಯಕ್ತಿಕ ಆಸಕ್ತಿಗಳು ಮತ್ತು ಕೆಲಸದ ಹಾಗೂ ಕುಟುಂಬದ ಹೊಣೆಗಾರಿಕೆಗಳ ನಡುವೆ ಸಮತೋಲನ ಇಟ್ಟುಕೊಳ್ಳುವುದು ಈ ಸಮಯದಲ್ಲಿ ತುಂಬ ಮುಖ್ಯ. ಸಾಡೆ ಸಾತಿಯ ಪರಿಣಾಮದಿಂದ ದೇಹ ಹಾಗೂ ಮನಸ್ಸಿನ ಮನಸ್ಸಿನ ತೊಂದರೆ ಆಗಬಹುದು. ಜೊತೆಗೆ ಪಂಚಮ ಸ್ಥಾನ ದೇಹದಲ್ಲಿ ಹೊಟ್ಟೆ ಮತ್ತು ಜೀರ್ಣಕ್ರಿಯೆ ಮೇಲೆ ಪ್ರಭಾವ ಬೀರುತ್ತದೆ. ಆದ್ದರಿಂದ ತಿನ್ನುವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ. ಹಿತಕರವಲ್ಲದ ಆಹಾರದಿಂದ ದೂರವಿರಿ. ಗುರುವಿನ ಅನುಗ್ರಹವನ್ನು ಹೆಚ್ಚು ಪಡೆಯಲು ಮತ್ತು ಶನಿಯಂತಹ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಲು ಕೆಲವು ಸರಳ ಪರಿಣಾ ಪರಿಹಾರಗಳನ್ನು ಪಾಲಿಸಬಹುದು. ದೊಡ್ಡ ಗುರುಗಳು ಹಾಗೂ ಶಿಕ್ಷಕರಿಗೆ ಗೌರವ ನೀಡಿ, ಅವರ ಆಶೀರ್ವಾದ ಪಡೆಯಿರಿ. ಪ್ರತಿದಿನ ಅಥವಾ ಗುರುವಾರ ದಕ್ಷಿಣಾಮೂರ್ತಿ ಸ್ತೋತ್ರ ಅಥವಾ ಈ ಮಂತ್ರಗಳನ್ನು ಜಪಿಸಿ.
ಓಂ ಬ್ರ ಬ್ರಹ್ಮ ಬೃಹಸ್ಪತಿಯೇ ನಮಃ ಅಥವಾ ಓಂ ಗುಂ ಗುರುವೇ ನಮಃ. ಹಳದಿ ಬಣ್ಣದ ಬಟ್ಟೆಗಳನ್ನು ಹೆಚ್ಚು ಧರಿಸಿ ಅಥವಾ ಹಳದಿ ರುಮಾಲು ಅಥವಾ ಚೌಕವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಪ್ರತಿ ಗುರುವಾರ ದೇವಸ್ಥಾನಕ್ಕೆ, ವಿಶೇಷವಾಗಿ ವಿಷ್ಣು, ದತ್ತಾತ್ರೇಯ ಹಾಗೂ ಗುರು ದೇವಾಲಯಗಳಿಗೆ ಭೇಟಿ ನೀಡುವುದು ಲಾಭದಾಯಕ. ವಿದ್ಯಾರ್ಥಿಗಳಿಗೆ ಅಥವಾ ಬಡವರಿಗೆ ಪುಸ್ತಕಗಳನ್ನು, ಪೆನ್ನು, ಪೆನ್ಸಿಲ್ ಮುಂತಾದ ಶೈಕ್ಷಣಿಕ ಸಾಮಗ್ರಿಗಳನ್ನು ದಾನ ಮಾಡಿದರೆ ಒಳ್ಳೆಯ ಕಾಲ ಸಿಗುತ್ತದೆ. ಕಡಲೆಬೇಳೆ, ಬೆಲ್ಲ, ಹಳದಿ ಹಣ್ಣುಗಳು ಅಥವಾ ಅರಿಶಿಣವನ್ನು ದಾನ ಮಾಡುವುದು ಸಹ ಒಳ್ಳೆಯದು. ಶನಿಯ ಕೇಡುಗಳನ್ನು ಕಡಿಮೆ ಮಾಡಿಕೊಳ್ಳಲು ಪ್ರತಿದಿನವೂ ಹನುಮಾನ್ ಚಾಲೀಸ ಪಠಿಸಿರಿ. ಶನಿವಾರದಂದು ಶನಿ ದೇವಾಲಯಕ್ಕೆ ಹೋಗಿ ಎಳ್ಳೆಣ್ಣೆ ದೀಪ ಹಚ್ಚಿ ಕಪ್ಪು ಎಳ್ಳು, ಉದ್ದಿನ ಬೇಳೆ ಅಥವಾ ಕಪ್ಪು ಬಟ್ಟೆ ದಾನ ಮಾಡಿದರೆ ಶನಿಯ ಪ್ರಭಾವ ಕುಗ್ಗುತ್ತದೆ. ಜೊತೆಗೆ ಸಂಕಷ್ಟದಲ್ಲಿರುವವರಿಗೆ, ಅಂಗವಿಕಲರಿಗೆ ಹಾಗೂ ಹಿರಿಯರಿಗೆ ನೆರವಿನ ನೆರವಿನ ಹಸ್ತ ನೀಡಿದರೆ ಉತ್ತಮ. ನಿಮ್ಮ ದಿನಚರಿಯಲ್ಲೂ ಶಿಸ್ತು ಇರಲಿ. ಸೋಮಾರಿತನ ಬಿಡಿ. ತಾಳ್ಮೆ ಮತ್ತು ಸಹನೆ ಬೆಳೆಸಿಕೊಳ್ಳಿ. ಏಕೆಂದರೆ ಈ ಗುಣಗಳು ಸಾಡೆ ಸಾತಿಯ ಸಮಯದಲ್ಲಿ ಬಹಳ ಮುಖ್ಯವಾಗುತ್ತದೆ. ಕುಂಭರಾಶಿಯವರೇ, ಬರುವ ಬೃಹಸ್ಪತಿಯ ಸಂಚಾರವು ಒಂದು ವರ್ಷ ಕಾಲ ನಿಮ್ಮ ರಾಶಿಯಿಂದ ಐದನೇ ಮನೆಗೆ ಆಗಲಿದೆ. ಇದು ನಿಮಗಾಗಿ ಬಹುಮಟ್ಟಿಗೆ ಶುಭಕರ ಕಾಲ. ಈ ಸಮಯದಲ್ಲಿ ಶಿಕ್ಷಣ ಮತ್ತು ಮಕ್ಕಳ ಸಂಬಂಧಿತ ವಿಷಯಗಳು, ಜ್ಞಾನ, ಕಲ್ಪನೆ, ಪ್ರೀತಿ, ಅದೃಷ್ಟ, ಅಚ್ಚರಿ, ಲಾಭಗಳಲ್ಲಿ ಸುಧಾರಣೆ ಕಾಣಬಹುದು. ಗೃಹ ಗುರು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು ಮತ್ತು ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಕುಂಭರಾಶಿ ಬಗ್ಗೆ ನೀವು ಕುಂಭರಾಶಿಯವರಾಗಿದ್ದರೆ ಓಂ ಆಂಜನೇಯ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.